ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪರ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ನೆರವಾಗಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಎರಡನೇ ಹಂತದ ಕಾರ್ಯಕ್ರಮ ಧಾರವಾಡ ಜಿಲ್ಲೆಯಲ್ಲಿ ನಿನ್ನೆಯಿಂದ ಆರಂಭವಾಗಿದೆ. ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಅಮರಗೋಳದಲ್ಲಿ ಯಾತ್ರೆ ಆರಂಭವಾಗಿದ್ದು, ಗ್ರಾಮೀಣ ಪ್ರದೇಶದ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಬ್ಯಾಂಕ್ ಅಧಿಕಾರಿಗಳು ಮಾಹಿತಿ ನೀಡಿದರು. ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಿದರು. ಪಾಲಿಕೆ ಸದಸ್ಯರು, ಪಕ್ಷದ ಮುಖಂಡರು, ವಿವಿಧ ಮೋರ್ಚಾದ ಕಾರ್ಯಕರ್ತರು ಭಾಗವಹಿಸಿದ್ದರು. ಇದೇ ವೇಳೆ ಅಧಿಕಾರಿಗಳು ಪ್ರತಿಜ್ಞಾವಿಧಿ ಬೋಧಿಸಿದರು. ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣೆಯನ್ನು ಮಾಡಲಾಯಿತು. ಸಚಿವ ಪ್ರಹ್ಲಾದ್ ಜೋಶಿ ಅವರು ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಿದರು.
ಆಮೇಲೆ ನಾವು ಸ್ತ್ರೀ ಶಕ್ತಿ ಗುಂಪಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಕೊಟ್ಟಾರ ಮೋದಿ ಸರ್ಕಾರದಿಂದ.
ದೂರದರ್ಶನದೊಂದಿಗೆ ಫಲಾನುಭವಿ ಪಾರ್ವತಿ ಜೇನ್ಕಟ್ಟಿ ಸ್ತ್ರೀ ಶಕ್ತಿ ಸಂಘದ ಸದಸ್ಯೆಯಾಗಿದ್ದು, ಕೇಂದ್ರ ಸರ್ಕಾರ ನೀಡಿದ ಸಾಲದಿಂದ ಬಹಳ ಅನುಕೂಲವಾಗಿದೆ ಎಂದರು.
ಆ ಲೋನ್ ನಮ್ಗೆಲ್ಲರಿಗೂ ನಾವು ತಗೊಂಡು ಅದನ್ನ ಅದರಿಂದ ನಾವು ಸಹಾಯ ಪಡ್ಯಾಕತ್ತೇವಿ. ಆ, ಹಿಂಗಾಗಿ ನಮಗ್ ಮೋದಿ ಸರ್ಕಾರದಿಂದ ನಮಗ ಆ, ಲಾಭ ಆಗೈತಿ. ಮತ್ತ್ ಅದೇ ತರ ನಾವು ಎಲ್ಲಾ ಮಹಿಳೆಯರಿಗೂ ಹೇಳ್ತಾ ಇದೀವಿ, ಆ ಮೋದಿ ಸರ್ಕಾರದಿಂದ ನಮಗ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಕೊಡಾಕತ್ತಾರ, ನಮಗೂ ಕೊಟ್ಟಾರ, ಹಂಗ ನೀವು ತಗೋರಿ, ನಿಮಗೂ ಕೂಡ ಲಾಭ ಆಕೇತಿ. ಮತ್ತ್ ಅದರಿಂದ ಏನಾರ ಒಂದು ಉದ್ಯೋಗ ಆಕೇತಿ, ಅದರಿಂದ ನಾವೆಲ್ಲರೂ ಆ, ಉಪಯೋಗ ಆಕೇತಿ ಅಂತ.
ಮತ್ತೋರ್ವ ಫಲಾನುಭವಿ ರೇಣುಕಾ ಗೌಡರ ಕೇಂದ್ರ ಸರ್ಕಾರ ನೀಡಿದ ಸಾಲದಿಂದ ಬಹಳ ಸಹಕಾರಿಯಾಗಿದೆ. ಅಲ್ಲದೆ ಇಲ್ಲಿ ನಡೆಸಿದ ಆರೋಗ್ಯ ತಪಾಸಣೆ ಶಿಬಿರದಿಂದಲೂ ಬಹಳ ಅನುಕೂಲವಾಯಿತು ಎಂದು ತಿಳಿಸಿದರು.
ಮತ್ತು ಆರೋಗ್ಯದ ಬಗ್ಗೆ ಇದು ಬಂದೈತೆ ಅಂತ ಅದು ನಮ್ಗೆ ಇದಾಗೈತೆ ರೀ. ಆಮೇಲೆ ಗ್ಯಾಸಿನ ಬಗ್ಗೆ ತಿಳ್ಕೊಳಕ ವಿಚಾರ ಮಾಡತ್ತೇವೆ ರೀ. ಎಲ್ಲಾರ್ಗು ತಿಳಿಸಿ ಹೇಳ್ಬೇಕಂತ ವಿಚಾರ ಮಾಡೇವಿ ರೀ.
ನಮ್ಗ ಮೋದಿ ಲೋನ್ ಕೊಟ್ಟಾರಿ ಇಪ್ಪತ್ತು ಲಕ್ಷ ರೂಪಾಯಿ.
ಮತ್ತೋರ್ವ ಫಲಾನುಭವಿ ಸುಧಾ ಟಿಕಾರೆ ಸ್ತ್ರೀ ಸಂಘಕ್ಕೆ ನೀಡಿದ ಸಾಲದಲ್ಲಿ ಹನ್ನೊಂದು ಮಂದಿ ಸದಸ್ಯರು ಸಮಾನವಾಗಿ ಹಂಚಿಕೊಂಡಿದ್ದು, ಇದರಿಂದ ಸ್ವಯಂ ಉದ್ಯೋಗ ಮಾಡಿಕೊಂಡು ಬದುಕು ಸಾಗಿಸಲು ಸಹಕಾರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇದು ವ್ಯಾಪಾರ ಮಾಡ್ತಾರ್ರಿ, ಒಬ್ರು ಅಂಗಡಿ ಇಟ್ಟಾರ್ರಿ, ಒಬ್ರು ಕಾಯಿಪಲ್ಲೆ ವ್ಯಾಪಾರ ಮಾಡ್ತಾರ್ರಿ. ಅದರಿಂದ ನಮ್ಗೆ ಎಲ್ಲಾರ್ಗು ಅನುಕೂಲ ಆಗೇತ್ರಿ. ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಇದನ್ನ ಎಲ್ಲಾರ್ಗು ಹೇಳ್ಬೇಕು. ಇಪ್ಪತ್ತು ಲಕ್ಷ ರೂಪಾಯಿ ತಗೊಂಡಿದ್ದೇವ್ರಿ ನಾವು. ನಮಗ್ ಬಾಳ ಒಳ್ಳೇದ್ ಅನ್ಸದ್ರಿ, ಎಲ್ಲಾರ್ಗು ಒಳ್ಳೇದಾಗ್ಲಿ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಕೆನರಾ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ಹನುಮಂತಪ್ಪ ಕೇಂದ್ರ ಸರ್ಕಾರದ ಎಲ್ಲಾ ಜನಪರ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ದೇಶದ ಪ್ರಗತಿಗೆ ಕೈಜೋಡಿಸಬೇಕೆಂದು ಹೇಳಿದರು.
ಇದರ ಉದ್ದೇಶ ಕೇಂದ್ರ ಸರ್ಕಾರಿ ಯೋಜನೆಗಳನ್ನು ಜನರ ಬಳಿಯಲ್ಲಿ ಒಯ್ಯುವುದು ಹಾಗೂ ಅದರ ಒಂದು ಅವಕಾಶವನ್ನು ಆ- ಆ ಒಂದು ಜನರಿಗೆ ತಲುಪಿಸುವ ಉದ್ದೇಶದಿಂದ ನಮ್ಮ ಕೇಂದ್ರ ಸರ್ಕಾರದ ಭಾರತ ವಿಕಸಿತ ಸಂಕಲ್ಪ ಯೋಜನೆಯನ್ನು ಇವತ್ತಿನ ದಿವಸ ಇಲ್ಲಿ ಅಮರಗೋಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಆ, ಅವಕಾಶವನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಿ.
ಯಾವಾಗ ಈ ಎಲ್ಲ
ಸಚಿವ ಪ್ರಹ್ಲಾದ್ ಜೋಶಿ ಪ್ರಧಾನಮಂತ್ರಿ narendra modi ಪರಿಶ್ರಮದಿಂದಾಗಿ ಇಂದು ಭಾರತ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಅದೇ ರೀತಿ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳ ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಸಾಗುತ್ತಿದೆ ಎಂದು ತಿಳಿಸಿದರು.
ವ್ಯವಸ್ಥೆಯಿಂದ ಭಾರತ ಐದು ದುರ್ಬಲ ಅರ್ಥವ್ಯವಸ್ಥೆಯಿಂದ ಇವತ್ತು ಜಗತ್ತಿನ ಐದನೇ ಅತಿ ದೊಡ್ಡ ಪ್ರಬಲ ಅರ್ಥಶಕ್ತಿಯಾಗಿ ಭಾರತ ಇವತ್ತು ಹೊರಹೊಮ್ಮಿದೆ. ಫಿಫ್ತ್ ಲಾರ್ಜೆಸ್ಟ್, ನಮ್ಮ ಐದನೇ ರ್ಯಾಂಕಿಂಗ್ ಬಂದಿದೆ.